ಹಾಯ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸ್ಪೆಷಲ್ ಕ್ಯಾಪ್ಸಿಕಮ್ ಬಜ್ಜಿನ ಮನೇಲಿ ಹೇಗೆ ಮಾಡ್ತಾರೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಪ್ಲೇನ್ ಬಜ್ಜಿ ಅಂದರೆ ಕ್ಯಾಪ್ಸಿಕಮ್ ತಿಂದು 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 ಬೋರ್ ಹೊಡೆದೋಗಿರುತ್ತೆ. ಸೊ ಈ ಥರ ರೋಡ್ ಸೈಡಲ್ಲಿ ಮಾಡೋ ಅಂಥ ಸ್ಪೆಷಲ್ ಕ್ಯಾಪ್ಸಿಕಮ್ ಬಜ್ಜಿನ ಹೇಗೆ ಮಾಡ್ತಾರೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹೋಗಿ ನೋಡ್ಕೊಂಡು ಬರೋಣ.
ಕ್ಯಾಪ್ಸಿಕಮ್ ಮೇಲೆ ಕೋಟಿಂಗ್ ಮಾಡೋಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ನಾನು ಒಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ನಾನು 1 ಕಪ್ಪಷ್ಟು ಕಡಲೆ ಹಸಿಟ್ಟನ್ನ ಹಾಕೊಳ್ತಾ ಇದ್ದೀನಿ, ಮತ್ತು 1 ಸ್ಪೂನಷ್ಟು ರೈಸ್ ಫ್ಲೋರ್ ಅಂದರೆ ಅಕ್ಕಿ ಹಸಿಟ್ಟು, ಮತ್ತು 1 ಸ್ಪೂನಷ್ಟು ಖಾರದ ಪುಡಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, 1/4 ಟೀ ಸ್ಪೂನಷ್ಟು ಅರಿಶಿನ, ಇದೆಲ್ಲ ಹಾಕ್ಕೊಂಡು ನಾನು ಚೆಂದಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಆ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಸ್ವಲ್ಪನೇ ಸ್ವಲ್ಪನೇ ನೀರು ಹಾಕೊಳ್ತಾ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ನೀರು ಹಾಕ್ಬಿಡ್ಬೇಡಿ, ಗಂಟಾಗ್ಬಿಡುತ್ತೆ, ಇಲ್ಲ ಅಂದರೆ ಆಮೇಲೆ ತೆಳ್ಳಗಾಗ್ಬಿಡುತ್ತೆ ಕನ್ಸಿಸ್ಟೆನ್ಸಿ. ಅದಕ್ಕೋಸ್ಕರ ಈ ಕನ್ಸಿಸ್ಟೆನ್ಸಿ ಹೆಂಗಿರ್ಬೇಕಂತ ಹೇಳಿದ್ರೆ, ನಾವು ದೋಸೆ ಆಡಿಸ್ತೀವಿ ನೋಡಿ, ಅಂದರೆ ದೋಸೆ ಇರುತ್ತಲ್ವ ಹಿಟ್ಟು, ಆ ಥರ ಇರಬೇಕು. ತುಂಬ ತೆಳ್ಳಗಾಗೋದ್ರೆ ಆಮೇಲೆ ಅದು ಮೇಲ್ಗಡೆ ಕೋಟಿಂಗು ಕ್ಯಾಪ್ಸಿಕಮ್ ಮೇಲೆ ನಿಂತ್ಕೊಳ್ಳಲ್ಲ. ತುಂಬ ಗಟ್ಟಿ ಆದರೆ ಕೋಟಿಂಗ್ ಮಾಡೋಕ್ಕೆ ಸುಧಾ ಕಷ್ಟ ಆಗುತ್ತೆ. ಕರೆಕ್ಟಾಗಿ ಮೀಡಿಯಮ್ ಆಗಿರಬೇಕು. ನಾನು ತೋರಿಸ್ತಾ ಇದ್ದೀನಿ ನೋಡಿ, ಕೈಗೆ ಹೇಗೆ ಅಂಟ್ಕೋತಿದೆ ಅಂತ ಹೇಳ್ಬಿಟ್ಟು. ಅಷ್ಟಿತ್ತು ಅಂದರೆ ಸಾಕು. ಈಗ ಲಾಸ್ಟಲ್ಲಿ ನಾನು ಚಿಟಿಕೆ ಅಷ್ಟು ಸೋಡಾ ಹಾಕ್ತಾ ಇದ್ದೀನಿ. ಸೋಡಾ ಯಾಕೆ ಹಾಕ್ತಾ ಇರೋದು ಅಂದರೆ ಕ್ರಿಸ್ಪಿ ಆಗಿರಲಿ ಅಂತ ಹೇಳ್ಬಿಟ್ಟು. ಈ ಕಡೆಯಲ್ಲಿ ಕೋಟಿಂಗ್ ಸುಧಾ ರೆಡಿ ಆಗಿದೆ. ಅದನ್ನು ಒಂದು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಇಲ್ಲಿ ಕ್ಯಾಪ್ಸಿಕಮ್ಗಳನ್ನ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಹೊರ್ಗಡೆ ಎಲ್ಲ ಸ್ವಲ್ಪ ಸ್ವಲ್ಪ ದಪ್ಪ ದಪ್ಪ ಕ್ಯಾಪ್ಸಿಕಮ್ ಇರುತ್ತೆ ಅಂದರೆ ಅಂಗಡಿಗಳಲ್ಲಿ. ಇಲ್ಲಿ ನಾನು ಚಿಕ್ಕ ಚಿಕ್ಕದಾಗಿರೋ ಕ್ಯಾಪ್ಸಿಕಮ್ಗಳಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಈಗೇನು ಮಾಡಿದ್ದೀನಿ ಅಂದರೆ ಕ್ಯಾಪ್ಸಿಕಮ್ನ ತಗೊಂಡು ಮಾಮೂಲಿ ಕಡಲೆ ಹಸಿಟ್ಟು ಇತ್ತಲ್ವ, ಅದರಲ್ಲಿ ಅದ್ದಿ ಅಂದರೆ ಡಿಪ್ ಮಾಡಿ ಈ ಥರ ಎಣ್ಣೆ ಒಳಗೆ ಬಿಡ್ತಾ ಇದ್ದೀನಿ. ಎಣ್ಣೆನ ಹೈ ಫ್ಲೇಮಲ್ಲಿ ಇಟ್ಟಿರಬೇಕು, ಅಂದರೆ ಉರಿ ಜಾಸ್ತಿ ಮಾಡಿಟ್ಟಿರಬೇಕು. ಈ ಥರ ಸಣ್ಣ ಸಣ್ಣದಾದರೆ ಒಂದು 2-3 ಹಾಕ್ಬೋದು, ಅಂದರೆ ಬಾಣಲಿ ಒಳಗಡೆ. ದಪ್ಪದಾದರೆ ಒಂದೇ ಒಂದು ಹಾಕೋಕ್ಕಾಗತ್ತೆ. ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಆ ಥರ ಎಷ್ಟು ನೀಟಾಗಿ ಬೇಯುತ್ತೆ ಅಂತ ಹೇಳ್ಬಿಟ್ಟು. ಅದೊಂದು ಗೋಲ್ಡನ್ ಬ್ರೌನ್ ಬರೋವರೆಗೂ ನಿಮಗೆ ಗೊತ್ತಾಗುತ್ತೆ. ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಆ ಥರ ಕಲರಲ್ಲಿ ಬಂದಿದೆ ಅಂತ ಹೇಳಿದ್ರೆ ಒಳಗಡೆ ಕ್ಯಾಪ್ಸಿಕಮ್ ಕೂಡ ಆಲ್ಮೋಸ್ಟ್ ಬೆಂದಿದೆ ಅಂತಲೇ ಅರ್ಥ. ಈಗ ಮಿಕ್ಕಿದೆಲ್ಲ ಕ್ಯಾಪ್ಸಿಕಮ್ ಏನಿತ್ತಲ್ಲ ಅದನ್ನು ನಾನು ಎಣ್ಣೆ ಒಳಗೆ ಹಾಕಿ ಅದನ್ನು ನೀಟಾಗಿ ಡೀಪ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಪ್ಲೇಟಲ್ಲಿ ಆಗಲೇ ಕ್ಯಾಪ್ಸಿಕಮ್ ಎಲ್ಲ ನಾನು ಡೀಪ್ ಫ್ರೈ ಮಾಡ್ಕೊಂಡಿದ್ನಲ್ವ, ಎಷ್ಟು ನೀಟಾಗಿ ಬೆಂದಿದೆ ನೋಡಿ. ಇಲ್ಲಿ ನಾನು ಅದ್ರ ಮೇಲ್ಗಡೆ ಟಾಪಿಂಗ್ಸ್ ಹಾಕೋಕ್ಕೆ ಸಣ್ಣದಾಗಿ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಆಮೇಲೆ ಒಂದು ಕ್ಯಾರೆಟ್ನ ತುರ್ಕೊಂಡಿದ್ದೀನಿ, ಮತ್ತು ಒಂದು ಟೊಮೊಟೊನ ಅದನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಕ್ಯಾಪ್ಸಿಕಮ್ನ ಹೇಗೆ ಕಟ್ ಮಾಡಬೇಕಂತ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಚಿಕ್ಕ ಚಿಕ್ಕದು ಕ್ಯಾಪ್ಸಿಕಮ್ ಆಗಿರೋದ್ರಿಂದ ಒಂದು ಮಧ್ಯ ಮಾತ್ರ ಕಟ್ ಮಾಡಿದ್ದೀನಿ ಅಷ್ಟೇ. ದೊಡ್ಡ ದೊಡ್ಡ ಕ್ಯಾಪ್ಸಿಕಮ್ ಎಲ್ಲ ಆಗಿತ್ತಂತ ಹೇಳಿದ್ರೆ 4 ಪಾರ್ಟ್ಸ್ ಆಗಿ ನೀವು ಕಟ್ ಮಾಡ್ಕೊಳ್ಬೇಕಾಗತ್ತೆ.
ಇಲ್ಲ ಬೇಡ ನಮಗೆ ಎರಡೇ ಪಾರ್ಟ್ ಸಾಕು ಅಂದರೆ ಜಸ್ಟ್ ಮಧ್ಯಕ್ಕೆ ಒಂದು ಸ್ಲೈಸಾಗಿ ಕಟ್ ಮಾಡಿಕೊಂಡ್ರೆ ಸಾಕು, ಎರಡು ಪಾರ್ಟ್ ಆಗುತ್ತೆ. ಈಗ ಅದನ್ನ ಎಲ್ಲನೂ ನೀಟಾಗಿ ಒಂದು ಪ್ಲೇಟಲ್ಲಿ ಜೋಡಿಸಿಟ್ಟು ಅದ್ರ ಮೇಲ್ಗಡೆ ನಾನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ ಈರುಳ್ಳಿ, ಅದನ್ನು ನಾನು ಈಗ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಟೊಮೊಟೊ ಇತ್ತಲ್ವ, ಟೊಮೊಟೊನು ನೀಟಾಗಿ ಅದ್ರ ಮೇಲ್ಗಡೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಕ್ಯಾರೆಟ್ ಎಲ್ಲ ತುರ್ಕೊಂಡಿದ್ದೆ ಅಲ್ವಾ, ಆ ಕ್ಯಾರೆಟ್ನು ಹಾಕೊಳ್ತಾ ಇದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಏನಂತ ಹೇಳಿದರೆ, ಇದಕ್ಕೆ ನಾನು ಚಾಟ್ ಮಸಾಲಾನ ಮೇಲ್ಗಡೆ ಹಾಕ್ಕೊಳ್ತಾ ಇದ್ದೀನಿ. ಇನ್ ಕೇಸ್ ನಿಮ್ಮ ಹತ್ರ ಚಾಟ್ ಮಸಾಲ ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಉಪ್ಪು ಮತ್ತು ಖಾರದ ಪುಡಿ, ಖಾರದ ಪುಡಿ ಇಲ್ಲ ಅಂದರೆ ಪೆಪ್ಪರ್ ಪೌಡರ್ ಅದನ್ನು ಹಾಕ್ಕೊಳ್ಬೋದು. ಏನಿಲ್ಲ, ನಿಮಗೆ ಯಾವ್ದು ಬೇಕನ್ಸುತ್ತೆ ನೀವು ಆ ಮಸಾಲೆನ ಹಾಕ್ಕೊಳ್ಬೋದು. ಬಟ್ ರೋಡ್ ಸೈಡಲ್ಲೆಲ್ಲ ಆಲ್ಮೋಸ್ಟ್ ಹಾಕೋದೆ ಚಾಟ್ ಮಸಾಲ ಹಾಕ್ತಾರೆ, ಇಲ್ಲಾಂದರೆ ಖಾರದ ಪುಡಿ ಮತ್ತು ಉಪ್ಪು ಹಾಕ್ತಾರೆ ಅಷ್ಟೇ. ಎಷ್ಟು ಸಿಂಪಲ್ ಆಗಿತ್ತಲ್ವಾ? ಯಾವಾಗಲೂ ಪ್ಲೇನ್ ಕ್ಯಾಪ್ಸಿಕಮ್ ಬಜ್ಜಿ ತಿಂದು ತಿಂದು ಬೋರ್ ಆಗಿರುತ್ತೆ. ಈ ಥರ ಒಂದು ಸ್ಪೆಷಲ್ ಆಗಿ ಕ್ಯಾಪ್ಸಿಕಮ್ ಬಜ್ಜಿನ ಮನೇಲಿ ನೀವು ಟ್ರೈ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ಸುಮ್ಮನೆ ಹೇಳ್ತಾ ಇಲ್ಲ, ನಿಜವಾಗ್ಲೂ ಚೆನ್ನಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲನೂ ನನ್ನ ವೀಡಿಯೋಸ್ನ ಶೇರ್ ಮಾಡ್ತಾ ಇರಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ. Thank you so much for watching this video. Lots of love. Bye.